ಪ್ರಿಯ ವೀಕ್ಷಕರೇ, Independent Sangram News ಸ್ವಾಗತ. ನಾನು ನೇನುಳ ಮೋದಿನಸಾಬ ತಹಶೀಲ್ದಾರ್ ಜಯಶಾಲಿ. ಮಾರಡಗಿ ಗ್ರಾಮ ಪಂಚಾಯತ್ ಚುನಾವಣೆ 2021. ಧಾರವಾಡ ತಾಲೂಕಿನ ಮಾರಡಗಿ ಗ್ರಾಮ ಪಂಚಾಯತ್ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಾರಡಗಿ ಗ್ರಾಮದ ಮೋದಿನಸಾಬ ತಹಶೀಲ್ದಾರ್ ಅವರು ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತ್ ಚುನಾವಣೆಗೆ ನಿಂತು ಪ್ರಚಂಡ ಬಹುಮತದಿಂದ ಆರಿಸಿ ಬಂದಿದ್ದಾರೆ. ಗ್ರಾಮದ ವಾರ್ಡಿನ ಸಮಸ್ಯೆಗಳನ್ನು ಶೀಘ್ರದಲ್ಲೇ ಬಗೆಹರಿಸುವ ಭರವಸೆಯನ್ನು ನೀಡಿದ್ದಾರೆ. ಜನರು ಮನಸ್ಸು ಬಿಚ್ಚಿ ಸಮಸ್ಯೆಗಳನ್ನು ಹೇಳಬೇಕು, ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸಲು ಹಗಲಿರುಳು ಶ್ರಮವಹಿಸುವುದಾಗಿ ಹೇಳಿದ್ದಾರೆ. ಪ್ರತಿಯೊಂದು ಓಣಿಯ ಪ್ರತಿ ಮನೆಗೂ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿ ಓಣಿಗೆ ಬೀದಿ ದೀಪದ ವ್ಯವಸ್ಥೆ ಮಾಡುವುದಾಗಿ ಹೇಳಿದ್ದಾರೆ. ಅವರನ್ನು ಮಾತನಾಡಿಸೋಣ ಬನ್ನಿ.
ಎಲ್ರಿಗೂ ಒಂದನೇ ವಾರ್ಡಿನ ಮತದಾರ ಬಾಂಧವರಿಗೆ ನಮಸ್ಕಾರ. ನಾನು ಮಾರಡಿಗೆಯ ಒಂದನೇ ವಾರ್ಡಿಂದ ಅವರ್ಗ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ಒಂದನೇ ವಾರ್ಡಿನ ಎಲ್ಲ ಗುರು ಹಿರಿಯರು ಹಾಗೂ ಅಕ್ಕ ತಂಗಿಯರು ಹಾಗೂ ನನ್ನ ಯುವ ಮಿತ್ರರು ಎಲ್ಲರೂ ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಂದಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ ಹಾಗೂ ಒಳ್ಳೆಯ ರೀತಿಯಾಗಿ ಅಧಿಕಾರವನ್ನು ನಡೆಸ್ಕೊಂಡು ಹೋಗ್ತೇನೆ ಅಂತೇಳಿ ಭರವಸೆಯನ್ನು ನೀಡ್ತೇನೆ. ಎಲ್ಲ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮಾರಡಿಗೆಯಲ್ಲಿ ಶಿಕ್ಷಣಕ್ಕೆ ಹಾಗೂ ಬಡವರಿಗೆ ಆಶ್ರಯ ಮನೆಗಳಿಗೆ, ಹುಡುಗರಿಗೆ ಶಿಕ್ಷಣ ನೀಡಲು ಒತ್ತು ನೀಡ್ತೇನಂತೆ ಭರವಸೆ ನೀಡ್ತೇನೆ. ಮಾರಡಿಗೆಯ ಮತದಾರರು ತಮ್ಮ ಏನೇ ಸಮಸ್ಯೆ ಇದ್ದರೂ ನಮ್ಮ ನೇರವಾಗಿ ಕೇಳಬೇಕು. ಅಂದರೆ ನಮಗೆ ಬಗೆಹರಿಸಲಿಕ್ಕೆ ಒಂದು ಅವಕಾಶ ಇರ್ತೈತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆದರೂ ಸರ ಒಬ್ಬರ ತಮ್ಮ ಮನಸ್ಸಿನಾಗೆ ಇಟ್ಕೊಂಡಿರ್ತಾರೆ.
ಅದು ನಮ್ಮ ಬಿಚ್ಚಿ
ನಾವು ಬಿಚ್ಚಿ ಹೇಳೋದಿಲ್ಲ. ಬಿಚ್ಚಿ ಹೇಳಿಲ್ಲ ಅಂದ್ರೆ ನಮಗೆ ಗೊತ್ತಾಗೋದಿಲ್ಲ ಅವರ ಕಷ್ಟಗಳು ಏನೈತೆ ಅನ್ನೋದು. ಯಾರದೋ ಮುಂದೆ ಹಿಂದೆ ಹೇಳಿ ನನಗೆ ಮಾಡಿಲ್ಲ ಅಂಥೇಳಿ ನಮ್ಮ ಮ್ಯಾಗ ಅಪವಾದ ಮಾಡೋ ಬದ್ಲು ನಮ್ಮ ಮುಂದೆ ಹೇಳಿದ್ರೆ ಅದಕ್ಕೆ ಒಂದು ಒಂದು ಪರಿಹಾರ ನೀಡಲು ನಮಗೆ ಅನುಕೂಲ ಆಗ್ತೈತಿ. ಮೋದಿನ್ ಸಾಬ್ ಮಕ್ತುಮ್ ಸಾಬ್ ತಹಶೀಲ್ದಾರ್.